ಏನಿದೆ ಅದನ್ನು ಮಾಡ್ಬೇಕು. ಮತ್ತೆ ಪ್ರಾಧಿಕಾರದಲ್ಲಿ ಹೇಳ್ತಾ ಇರುವಂತದ್ದು ನೋಡಪ್ಪ, ಪ್ರಾಧಿಕಾರದ ಕಮಿಷನರ್, ನಗರಾಭಿವೃದ್ಧಿ ಪ್ರಾಧಿಕಾರಗಳು ಅನ್ನೋದು ಪ್ರೈವೇಟ್ ಏಜೆನ್ಸಿ ಅಲ್ಲ ನಮ್ದು.
Sir.
Private ಯಾರು ಲೇಔಟ್ ಮಾಡ್ತಾರೆ ಅವ್ರಿಗೆ ಲೈಸೆನ್ಸ್ ಕೊಡೋ ಏಜೆನ್ಸಿ ಆದ್ರೆ ಬೆಲೆನೇ ಇರಲ್ಲ ಇದಕ್ಕೆ. ಮತ್ತೆ ಸರ್ಕಾರದ ಪ್ರಾಧಿಕಾರ ಏನಕ್ಕೆ ಹಂಗಾದ್ರೆ? ಈವರೆಗೂ ಒಂದೇ ಒಂದು ಲೇಔಟ್ ಮಾಡಿಲ್ಲ ಅಂತ ಹೇಳಿ ಸುನೀಲ್ ಹೇಳ್ತಾವ್ರೆ. ಎಷ್ಟು 20 ವರ್ಷ ಆಯ್ತಾ ಗೌಡ್ರ?
ಲಾಸ್ಟ್ 10 ಇಯರ್ಸ್ ಇಂದ ಆಗಿಲ್ಲ ಸರ್.
ಹಾ,
ಲಾಸ್ಟ್ 10 ಇಯರ್ಸ್ ಇಂದ ಹೊಸದಾಗಿ ಯಾವುದು?
10 ವರ್ಷದಿಂದ ನೀವು ಏನ್ ಮತ್ತೆ ಏನಕ್ಕೆ why want your office? ಏನಕ್ಕೆ ಬೇಕು ನಿಮ್ಮ ಆಫೀಸ್? ಏನಕ್ಕೆ ಬೇಕ್ರಿ? ಎಷ್ಟು ದುಡ್ಡಿದೆ ನಿಮ್ಮ ಪ್ರಾಧಿಕಾರದಲ್ಲಿ ದುಡ್ಡು?
124 crores sir.
124 ಕೋಟಿ. 124 ಕೋಟಿ ಅಂತ ತಗೊಂಡು ಬಡ್ಡಿ ತಗೋತಾ ಇದ್ದೀರಾ ಅದನ್ನ ಪ್ರಾಧಿಕಾರಕ್ಕೆ? ಏನ್ what are you doing S? ಕೂಡ್ಲೆ ನಾಳೆಯಿಂದ ಹೋಗಿ 50 ಇಲ್ಲ ಅದಕ್ಕೆ ಕೊಡಕ್ ಬರಲ್ಲ. ಫಂಡ್ 1 ಇರ್ಬೇಕು ಇವ್ರ ಹತ್ರ.
Sir,
fund 1 fund 2ನ? ಫಂಡ್ 1 ಅಲ್ಲಿ ಎಷ್ಟಿದೆ, 2ರಲ್ಲಿ ಎಷ್ಟಿದೆ, ಕೆರೆ ಅಭಿವೃದ್ಧಿಗೆ ಎಷ್ಟಿದೆ?
ಕೆರೆ ಅಭಿವೃದ್ಧಿ 12 ಕೋಟಿ ಇದೆ ಸರ್.
ಕೆರೆ ಅಭಿವೃದ್ಧಿಗೆ MLAಗಳು ಕರ್ಕೊಂಡು, MLC ಕರ್ಕೊಂಡು ಯಾವ ಕೆರೆ ಅಭಿವೃದ್ಧಿ ಮಾಡ್ಬೇಕು ಇಮಿಡಿಯೇಟ್ ಒಂದು ವಾರದಲ್ಲಿ 10 ದಿನದಲ್ಲಿ ನನಗೆ ಇಂಜಿನಿಯರ್ ಇದ್ದಾರಾ ನಿಮ್ಮಲ್ಲಿ?
ಅದು ಇದ್ದಾರೆ ಸರ್ ಅವರು.
ಇದಾರೆ. ಇಲ್ಲ ಅಂದ್ರೆ DC ಅವರೇ ಅವ್ರಿಗೆ ಕಾರ್ಪೊರೇಷನ್ ಇಂದ ಅಥವಾ ಯಾವ್ದನ್ನ ಇಂಜಿನಿಯರ್ ಡಿಪ್ಯೂಟ್ ಮಾಡಿ ಅವ್ರಿಗೆ ಕೆರೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೆರೆಗಳು ಅದು ಪುನಶ್ಚೇತನಕ್ಕೆ ಆ ದುಡ್ಡು ಖರ್ಚು ಮಾಡಬೇಕು. ಫಂಡ್ 1 ಅಲ್ಲಿ ಲೇಔಟ್ಗಳು ಮಾಡಕ್ಕೆ ಎಷ್ಟಿದೆ ದುಡ್ಡು?
ಎಸ್ ಸರ್, ಅಲ್ಲಿ 35 ಕ್ರೋರ್ಸ್ ಇದೆ ಸರ್.
ಇನ್ನು ಉಳಿದಿದ್ದ ದುಡ್ಡೆಲ್ಲ ಯಾವುದು?
ಜನರಲ್ ಫಂಡಲ್ಲಿ 46 crores ಇದೆ ಸರ್.
ಅದೇನ್ ಮಾಡಿರಿ?
ಅದು ಜನರಲ್ ಅಡ್ಮಿನಿಸ್ಟ್ರೇಷನ್ ಮತ್ತು ಮಾಸ್ಟರ್ ಪ್ಲಾನ್ ಸಲುವಾಗಿದೆ ಸರ್.
ಮಾಸ್ಟರ್ ಪ್ಲಾನ್ ಅಷ್ಟು ದುಡ್ಡು ಬೇಕಾ?
ಅದೇ ಸರ್, ಅದನ್ನ ನೆಕ್ಸ್ಟ್ ಇದ್ರೊಳಗೆ ಹಾಕ್ತೀವಿ ಅದು ತಮ್ಮಿಂದ ಅನುಮತಿ ತಗೊಂಡು ಮಾಡ್ತೀವಿ ಸರ್.
ಡೆವಲಪ್ಮೆಂಟ್ ಕೊಡಕ್ ಬರಲ್ವಾ ದುಡ್ಡು? ಅದಾಯ್ತು, ಅದಕ್ಕೂ ಒಂದು ಪ್ಲಾನ್ ಮಾಡಿ. ಅದಕ್ಕೂ ಎಷ್ಟು MLAs ಬರ್ತಾರೆ ಅದಕ್ಕೆ ಪ್ರಾಧಿಕಾರದಿಂದ?
ಎಸ್ ಸರ್. ಸರ್, ನಮ್ಮಲ್ಲಿ ಮೂರು ಜನ ಶಾಸಕರು.
ಆ 3 ಜನಕ್ಕೂ 3 ಕರೆಕ್ಟಾಗಿ ಹಂಚ್ಬಿಟ್ಟು ನನಗೆ ಪ್ರಪೋಸಲ್ ಕಳಿಸಿ. ದುಡ್ಡು ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಸರ್, ಎಸ್,
ಏನ್ ಮಾಡ್ತೀರಾ ದುಡ್ಡು ಇಟ್ಕೊಂಡು? What are you doing S?
Action plan ಮಾಡಿದ್ವಿ ಸರ್.
36 ಕೋಟಿ ಏನ್ ಮಾಡ್ತೀರಾ? 40 ಕೋಟಿ ಏನ್ ಮಾಡ್ತೀರಾ? 3 MLAಗೆ ಗ್ರಾಮಾಂತರಕ್ಕೂ ಬರ್ತದ ನಿಮ್ದದು?
ಬಬಲೇಶ್ವರ ಬರ್ತದೆ ಸರ್.
ಅಲ್ಲಪ್ಪ, ಕಾರ್ಪೊರೇಷನ್ ಬಿಟ್ಟು ಹೊರಗಡೆನೂ ಬರ್ತದಲ್ಲ ನಿಮ್ಗೆ, ಅದಕ್ಕೂ ಯಾವ್ದು MLA ಕೇಳ್ಬಿಟ್ಟು ಅದನ್ನು ದುಡ್ಡು ಹಾಕಿ,
ಹೌದು ಸರ್, ಹೌದು ಸರ್.
ಆ ದುಡ್ಡು ಖರ್ಚು ಮಾಡಿಸಿ ಕೊಡ್ರೆ. ಏನು ಸುಮ್ಮನೆ ಇಟ್ಕೊಂಡು ಏನ್ ಮಾಡ್ತಾರೆ ಇವರು?
ಈಗ ಲೇಔಟ್ ಲೇಔಟ್ ಒಂದು
ಹಾ, ಅಲ್ಲ, ಫಂಡ್ 2 ಅಲ್ಲಿ ಲೇಔಟ್ ಮಾಡಕ್ ಬರಲ್ಲ, ಅದು ಡೆವಲಪ್ಮೆಂಟ್ ದುಡ್ಡಿಗೆ ಬರ್ಬೇಕು.
ಡೆವಲಪ್ಮೆಂಟ್ ಇದೆ
ಕೆರೆ ಅಭಿವೃದ್ಧಿದು ಕೆರೆಗೆ ಮಾಡ್ಬೇಕು. ಫಂಡ್ 1 ಇರೋದು ಫಸ್ಟ್ ಜಮೀನು ಹುಡುಕು ಲೇಔಟ್ ಮಾಡಕ್ಕೆ.
ಎಸ್ ಎಸ್.
ಯಾರು ಕೊಡ್ಸಿ ಕೊಡ್ರೆ, ಇಲ್ಲ ನಿಮ್ದೆಲ್ಲ ನಾನು 100 ಎಕರೆ ಕೊಡಿ, ಅದೇ ನಿಮ್ದೇ ಸಾವಿರಾರು ಎಕರೆ ಐತೆ, 100 ಎಕರೆ ಕೊಡಿ ಒಂದು ಲೇಔಟ್ ಮಾಡಕ್ಕೆ.
ಸರ್. ಈಗ ಯಾರೋ ಈಗ ಈಗ ಹೆಂಗಿದೆ ಸರ್, ಪ್ರೈವೇಟ್ನವ್ರು 60-40 ಕೊಡ್ತಾರೆ, 60-40 ಕೊಡ್ತಾರೆ ಸರ್ ಪ್ರೈವೇಟ್ನವ್ರು.
60-40 ಕೊಡಕ್ ಬರಲ್ಲ ಗೌಡ್ರೆ.
50-50 ಅಂದ್ರೆ ಯಾರು ಹೋಗಂತ ಬಿಡ್ತಾರೆ ಸರ್.
ಇಲ್ಲ ಗೌಡ್ರೆ, ಈ ಸರ್ಕಾರ ಮಾಡೋದಕ್ಕೂ ಪ್ರೈವೇಟ್ ಅವ್ರು ಮಾಡೋಕ್ ಬಹಳ ವ್ಯತ್ಯಾಸ ಇದೆ. ಈಗ ಹೊರಗಡೆ ಅವ್ರು ಮಾಡಿದ್ರೆ 23,000 ಅಡಿ ಬರ್ತದೆ, ಪ್ರಾಧಿಕಾರ ಮಾಡಿದ್ರೆ 21,000 ಅಡಿನೇ ಬರೋದು. ಈ ಮೈಸೂರಿಂದ ಹಿಡಿದು ಬೆಂಗಳೂರಿಂದ ಹಿಡಿದು ಎಲ್ಲಾನು, ಬೆಂಗಳೂರಲ್ಲಿ 40-60, 60% ಸರ್ಕಾರಕ್ಕೆ, 40% ಮಾತ್ರ ರೈತರಿಗೆ, 55% ಒಂದು ಕೊಡಿಸಿ ಯಾವ್ದಾದ್ರು ಬೇಕಾದ್ರೆ ಅಡ್ವಾನ್ಸ್ ಕೊಡಿ ದುಡ್ಡು.
42 ಯಾವ ಕೊಡ್ತಾರೆ ಸರ್?
ರೇ ಕಮಿಷನರ್. ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಪ್ರತಿ ಮಹಾನಗರ ಪಾಲಿಕೆಗೆ 200 ಕೋಟಿ ರೂಪಾಯಿ, ಅದರ ಪ್ರಕಾರ 10 ಮಹಾನಗರ ಪಾಲಿಕೆಗಳಿಗೆ 2,000 ಕೋಟಿ ರೂಪಾಯಿಗಳನ್ನು ಇವತ್ತು ಮಂಜೂರು ಮಾಡಿದೆ.
ಈಗಾಗಲೇ ಎಲ್ಲೆಲ್ಲಿ ಕೆಲಸಗಳಾಗಬೇಕು ಅಂತ ಹೇಳ್ಬಿಟ್ಟು ಅದನ್ನ ಒಂದು DC ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿ ಮತ್ತೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ, MB ಪಾಟೀಲ್ರ ನೇತೃತ್ವದಲ್ಲಿ ಈಗಾಗಲೇ ಸರ್ಕಾರಕ್ಕೆ ಬಂದಿದೆ. ಇನ್ನು ಎಷ್ಟು ದಿನ ಆಗ್ತದೆ ಏನಪ್ಪಾ ಕಮಿಷನರ್, ಎಷ್ಟು ದಿನ ಆಗ್ತದೆ?
ಸರ್, ಇನ್ನೊಂದು ವಾರದಲ್ಲಿ ಟೆಂಡರ್ ಆಗುವಂತ 10 ಡೇಸ್.
ಒಂದು ವಾರ 15 ದಿನನೇ ಇಟ್ಕೊಳ್ಳಿ, ಇನ್ನೊಂದು 15 ದಿನದ ಟೆಂಡರ್ ಹಾಕಿ ಅದಾದ್ಮೇಲೆ DC ಅವರ ಇನ್ನೊಂದು ತಿಂಗಳು, ಮ್ಯಾಕ್ಸಿಮಮ್ ಒಂದು 2 ತಿಂಗಳೊಳಗಡೆ ಇಲ್ಲಿ ನಿಮ್ಮ ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಆವ್ರೇಜ್ 4 ಕೋಟಿ ರೂಪಾಯಿ ಒಂದು ವಾರ್ಡ್ಗೆ ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿ.
Yes sir.
ಮತ್ತೆ ಇದಕ್ಕೆ ಜೊತೆಯಾಗಿ ಅಡಿಷನಲ್ ಫಂಡ್ ಏನಾದರೂ ಬೇಕಾದ್ರೂ ಈಗಾಗಲೇ MB Patil ಸಾಹೇಬ್ರು ಹೇಳಿದ್ದಾರೆ. ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಮುಂದಿನ ದಿವಸಗಳಲ್ಲಿ ಮತ್ತೆ ನಿಮಗೆ ಅದ್ರ ಜೊತೆಯಲ್ಲಿ ಅಡಿಷನಲ್ ಫಂಡ್ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ವೆಂಕಟ್ ದೊಳ್ಳ ಅವರು ಅಂದರೆ ಯಾವತ್ತೂ ಯಾವುದೇ ಮಹಾನಗರ ಪಾಲಿಕೆಗಳಿಗೆ 200 ಕೋಟಿ ರೂಪಾಯಿ ಸಿಕ್ಕಿರಲಿಲ್ಲ, ಪ್ರಥಮ ಬಾರಿಗೆ ಸಿಕ್ಕಿದೆ. ಅದರಿಂದ ನಾನು ನೆಕ್ಸ್ಟ್ ಏನಾದರೂ ಇಲ್ಲಿ ಪ್ರೋಗ್ರಾಮ್ ಬರೋಷ್ಟೊತ್ತಿಗೆ ಮೋಸ್ಟ್ಲಿ ಒಂದು 70% ಕೆಲಸ ಆಗೋಗಿದೆ ಬಹುಶಃ ಇಲ್ಲಿ. ಜಾಸ್ತಿ ಈ ಕಾರ್ಪೊರೇಟರ್ ಜಾಸ್ತಿ ಅಂತ ಏನನ್ನು ತಾರತಮ್ಯ ಮಾಡಬಾರ್ದು, ನಾನು ಕಮಿಷನರ್ಗೆ ಹೇಳ್ತಾ ಇರೋದು.
Yes sir. Yes sir.
ಅದ್ರ ಜೊತೆಯಲ್ಲಿ ನೀವೀಗ ಒಂದಷ್ಟು ಹಣವನ್ನು ನಾಮಿನೇಟೆಡ್ ಕಾರ್ಪೊರೇಟರ್ಸ್ ಕೊಡಬೇಕು.
Yes sir.
Nominated corporators ಬಿಜಾಪುರಕ್ಕೆ ಕೊಡೋ ದುಡ್ಡು ಬೆಂಗಳೂರು ಕೊಡೋಕ್ಕಾಗ್ತದ ಬಂದು?
ಇಲ್ಲ sir.
ಅವರು ಸ್ಯಾಂಕ್ಷನ್ ಮಾಡಿದ ದುಡ್ಡು ಅವರು ಲೈಟೋ ಕ್ಯಾಮ್ರಾನೋ ಇನ್ನೊಂದು ಮತ್ತೊಂದು ಕೊಡ್ತಾರೆ. ಭಾಳ ದುಡ್ಡಲ್ಲ ಅಂದ್ರೂ ಏನೋ ಒಂದಷ್ಟು ಫಂಡ್ ಅವ್ರಿಗೂ ಸಹ ನೀವು ಇದನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಸರ್ಕಾರಿ ಜಾಗಗಳು ಕೂಡಲೇ ಅದನ್ನು ಕಾಂಪೌಂಡ್ ಹಾಕಬೇಕು.
Yes
ನೀವೀಗ ಈ ಸಂರಕ್ಷಣೆಗೆ ಏನೋ ದುಡ್ಡು ಇಟ್ಟಿದ್ದೀರಾ ಈ 150 ಕೋಟಿಯಲ್ಲಿ?
sir. 150 ಕೋಟಿ ಅದು UID sir, UID sir, UID guidance ಪ್ರಕಾರ ಸರ್, ಯಾವ ಥರ ಯಾವುದೇ ಅವಕಾಶ ಇಲ್ಲ ಸರ್, ಇಟ್ಟಿಲ್ಲ ಸರ್.
ಆಯ್ತು, ಇವಾಗ ಅದನ್ನ ದುಡ್ಡು ಬಿಟ್ಟು ಈಗ ನೀವು ಬಜೆಟ್ ಮಾಡ್ತೀರಲ್ಲ, ಬಜೆಟ್ 15 ಫೈನಾನ್ಸಲ್ಲಿ ಒಂದೇ ಒಂದು ಅಡಿ ಯಾವುದಾದ್ರೂ ಸರ್ಕಾರಿ ಜಾಗ ಖಾಸಗಿಯವ್ರ ವಶಕ್ಕೆ ಹೋದ್ರೆ ನಿಮ್ಮ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೋತೀನಿ.
ಸರ್, 15 ಫೈನಾನ್ಸಲ್ಲಿ ಸರ್, 15 ಫೈನಾನ್ಸಲ್ಲಿ ನಾವು ಎಸ್.
ದಯವಿಟ್ಟು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಡೆಪ್ಟಿ ಕಮಿಷನರ್ ಅವರು ಸಹ ಇದನ್ನ ಒಂದು ನೀವೇ ರಿವ್ಯೂ ಮಾಡಬೇಕು. DC ಅವರ ಕಾರ್ಪೊರೇಷನ್ ವಶದಲ್ಲಿರುವಂಥದ್ದು, ಪ್ರಾಧಿಕಾರದಲ್ಲಿ ವಶದಲ್ಲಿರುವಂಥದ್ದು ಒಂದೇ ಒಂದು ಅಡಿ ಜಾಗ ಯಾರಾದರೂ ಎನ್ಕ್ರೋಚ್ ಮಾಡಿದ್ರೆ ಎನ್ಕ್ರೋಚ್ ಅವ್ರ ಮೇಲೇನು ಮಾಡಿರೋರ್ ಮೇಲೂ ಕ್ರಿಮಿನಲ್ ಕೇಸ್ ಆಗ್ತದೆ. ಮತ್ತು ಯಾರು ಅದಕ್ಕೆ ಸಪೋರ್ಟ್ ಮಾಡಿ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸದೆ ಅವ್ರಿಗೇನೆ ಬಿಟ್ಕೊಟ್ಟ ಪಕ್ಷದಲ್ಲಿ ಅಧಿಕಾರಿಗಳ ಮೇಲೂ ನಾನು ಕ್ರಿಮಿನಲ್ ಆಕ್ಷನ್ ತಗೋತೀನಿ, ಸಸ್ಪೆಂಡ್ ಗಿಸ್ಪೆಂಡ್ ಮಾಡ್ತೀವಿ, ಹೇಳೋಕ್ಕಾಗಲ್ಲ. ಇದನ್ನ ತಾವು ದಯವಿಟ್ಟು ಅಧಿಕಾರಿಗಳೆಲ್ಲರನ್ನೂ ಫಾಲೋ ಮಾಡಬೇಕು.
ಮತ್ತೆ ಪೂರಕವಾಗಿ ಏನಾನ ಅಂದಾಜು ಪಟ್ಟಿಗಳಿದಾವೆ, ಎಷ್ಟೆಷ್ಟು ಆಗ್ತದೆ ಅನ್ನೋದು ಮುಂದಿನ ದಿವಸಗಳಲ್ಲಿ ಕಳಿಸ್ಕೊಡಿ. ಮ್ಯಾಕ್ಸಿಮಮ್ ದುಡ್ಡು ಕೊಡುವಂಥ, ಬರೋ ವರ್ಷನೂ ಒಂದಷ್ಟು ದುಡ್ಡು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ರಸ್ತೆಗಳೆಲ್ಲ ಚೆನ್ನಾಗವೆ, ಪರವಾಗಿಲ್ಲ. ನಾನು ಬಂದು ಗೊತ್ತಿಲ್ಲ, ನಾನು ಒಳಗಡೆ ಹೋಗಿದ್ದೆ ಅಥವಾ ಔಟ್ಸ್ಕರ್ಟ್ಸಲ್ಲಿ ಇದ್ದೆ ಅಂತ. ಬಟ್ ಒಳಗಡೆ ಎಲ್ಲ ರಸ್ತೆಗಳು, ಚರಂಡಿಗಳು ಆರೋಗ್ಯ ಕರೆಕ್ಟಾಗಿರ್ಬೇಕು. ಏನಪ್ಪ ಕಮಿಷನರ್, ಇದೆಲ್ಲ that is your responsibility.
Yes sir. Yes sir.
ಮತ್ತೆ ಟ್ಯಾಕ್ಸಸ್ ಕರೆಕ್ಟಾಗಿ ಕಲೆಕ್ಟ್ ಮಾಡಬೇಕು. ಟ್ಯಾಕ್ಸಸ್ ಮತ್ತೆ ಬ್ಯಾಲೆನ್ಸ್ ಇಟ್ಕೊಂಡು ಮತ್ತೆ ನೀನು ಸಂಬಳ ಕೊಡೋಕೆ ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಅಂದ್ರೆ ಆಗಲ್ಲ.
ಇಲ್ಲ ಸರ್.
ಮತ್ತೆ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಇದೆಲ್ಲ ಮಾಡಿದ್ದೀರಾ? ಈ MRF ಎಲ್ಲ ಮುಂಚೆನೆ ಮಾಡಿದ್ಯಾ?
ಸರ್, ಮಾಡ್ತೇವೆ ಸರ್.
ಇದು
ಸರ್, MRF tender ಕರೆದು ಸರ್. ಕರೆದು ಸರ್.
ಕರೆದಿದ್ದೀರಾ? ಮತ್ತೆ ಟಾಯ್ಲೆಟ್ಸ್ ಎಲ್ಲ ಇಡೀ ನಗರದಲ್ಲೆಲ್ಲಾದ್ರೂ ಇದೆಯಾ?
ಸರ್, ಟಾಯ್ಲೆಟ್ ಸಿಗಲ್ಲ ಇದಾವೆ ಸರ್.
ಈ ಹೊಸ ಸ್ಕೀಮಲ್ಲಿ ಏನಾದರೂ ಮಾಡಿದ್ದೀರಾ?
ಹೊಸ ಸ್ಕೀಮಲ್ಲಿ ಹಾಕೊಂಡಿವಿ ಸರ್.
ಎಲ್ಲ ಕಡೆ ಹಾಕ್ಬೇಕು ಟಾಯ್ಲೆಟ್ಸ್. ಎಲ್ಲ ಅವಶ್ಯಕತೆ ಇದೆ, ಅಲ್ಲಿ ಅವಶ್ಯಕತೆ, ಅತ್ಯವಶ್ಯಕತೆ ಏನಿದೆ ಅದನ್ನು ಮಾಡಬೇಕು.
ಹಾಕೊಂಡು. Yes sir.
ಸಚಿವರು ಕೇಳಬೇಕು, ಇಲ್ಲಾಂದ್ರೆ ನಿಮ್ಮನ್ನ ಕೇಳಬೇಕಾಗಿದೆ. ಇಲ್ಲಿ ನಮ್ಮಲ್ಲಿ ಅಂತ MLA ಅವರು ನಮ್ಮ ಏರಿಯಾದಾಗ ನಮ್ದು 24 ನಂಬರ್ ವಾರ್ಡ್ನಾಗ ಯಾವುದೇ ರೀತಿಯಿಂದ 25 ವರ್ಷದಿಂದ ಯಾವುದೋ ಕೆಲಸ ನಮ್ಮಲ್ಲಿ ನಗರ ಶಾಸಕರು ಕೂಡ ಯಾವುದೋ ಫಂಡ್ ನಮ್ಗೆ ಹಾಕಿಲ್ಲ. ಈಗ ನಾವು ನಮ್ಮ ಏನೇ ಒಂದು ಕೆಲಸ ಕೇಳಬೇಕು.
ಕಾರ್ಪೊರೇಟ್ರಾ ಇವಾಗ 5-5 ಕೋಟಿ ನಾನೇ ಹಾಕಿದ್ದೀನಲ್ಲ ಬಿಡಪ್ಪ.
ಹೌದು ಸರ್, ತಮಗೆ ನಾನು 2 ಸರಿ ಲೆಟರ್ ಕೊಟ್ಟಿನಿ ಸರ್, ವಾಟರ್ ಬೋರ್ಡ್ ಸಲುವಾಗಿ ಸರ್. ಒಬ್ರು ವಾಟರ್ ಬೋರ್ಡ್ ಸಲುವಾಗಿ ಇವತ್ತು ನಮ್ಮ ಸಮಸ್ಯೆ ಹೈಯೆಸ್ಟ್ ಇದ್ದಿದ್ದು ನೀರಿನ ಸಮಸ್ಯೆ ಬಹಳ ಅದ ಸರ್. 15 ದಿವಸಕ್ಕೆ 10 ದಿವಸಕ್ಕೊಮ್ಮೆ ನೀರು ಬಿಡ್ತಾರೆ ಸರ್. ಇದ್ರ ಬಗ್ಗೆ ಕಳಪೆ ಕಾಮಗಾರಿ ಮಾಡಿದ್ದು ಒಂದದ ಸರ್. ಎರಡನೇದು ಸರ್, ನಾನು ನಿಮಗೆ ಕೊಟ್ಟಿದ್ದು ಲೆಟರ್ ಏನಪ್ಪಾ ಅಂತಂದ್ರೆ ಬೋಗಸ್ ಬಿಲ್ ಎತ್ತಿದ್ದು ಅದಾವ ಸರ್. ಆ ಪ್ರೂಫ್ನು ನಿಮಗೆ ನಾನು ಸ್ವತಃ ನಿಮ್ ಕೈಯಾಗ ತಂದು ಕೊಟ್ಟಿದ್ದು ಅದಾವ ಸರ್. ಅದರ ಸಲುವಾಗಿ ನಾನು ಈ ವಾಟರ್ ಬೋರ್ಡ್ ಬಗ್ಗೆ ಇವತ್ತು ನಮ್ಮ 35 ಮಂದಿ ವಾರ್ಡ್ನವ್ರಿಗೂ ಕೇಳ್ಬೋದು ಸರ್. ಒಂದೇದು ಈ ಖಾತಾಗ ಸರ್, ಈ ಖಾತಾದಾಗ ನಮ್ಮ ಆಫೀಸರ್ ಒಂದು ಬೋರ್ಡ್ ಹಾಕಿದಂಗ ಆಗಿದೆ ಸರ್. ಮಹಾನಗರ ಪಾಲಿಕೆ ಒಳಗ 20ರಿಂದ 50,000 ರೂಪಾಯಿ, 10,000 ರೂಪಾಯಿ, 30,000 ರೂಪಾಯಿ. ಇದು ಬಡವ್ರ ಸಮಸ್ಯೆ ಸರ್. ಇದು ಶ್ರೀಮಂತರದಲ್ಲ ಸರ್. ಬಡವ್ರಿಗೆ ಏನೇ ಕೇಳಿದ್ರೆ 20 ಮಂದಿ ದಿವ್ಸಕ್ಕೆ ಒಬ್ರು ಕಾರ್ಪೊರೇಟರ್ ಮೆಂಬರ್ ಕಡೆ 10ರಿಂದ 15 ಮಂದಿ ಬಂದು ನಿಂದ್ರಾಕತ್ತಾರ ಸರ್. ಅದಕ್ಕೊಂದು ಈ ಖಾತಾಕ ಒಂದು 20,000 ಕೊಟ್ರೆ ನಾವು ಮಾಡ್ತೇವೆ, ಇಲ್ಲ ಈ 30,000 ಕೊಟ್ರೆ ಮಾಡ್ತೇವೆ.
ಹೇಳಿ ಈಗ ಯಾವ್ದಾದ್ರು ಒಂದು particular complaint and I suspend immediately.
ಒಂದು ಸರ್ಕಾರ ಕೆಟ್ಟ ಹೆಸರು ಬರಬಾರ್ದು
ನೋಡಿ, ಯಾವಾಗಾದ್ರೂ ನಾನು ಎಲ್ಲಾರ್ಗೂ ದಯವಿಟ್ಟು ನಾನು ಹೋಗ್ಬೇಕು, ನಾನು ಹೇಳ್ಬಿಡ್ತೀನಿ, ಕನ್ಕ್ಲೂಡ್ ಮಾಡ್ತೀನಿ.
ಸರ್.
ದಯವಿಟ್ಟು ಯಾರಾದರೂ ಕಾರ್ಪೊರೇಟರ್ಗಳು ನಮಗೆ ಭೇಟಿ ಮಾಡೋದಿದ್ರೆ ಒಂದಿನ ಟೈಮ್ ತಗೊಂಡು ಎಲ್ಲ ದಯವಿಟ್ಟು ಬೆಂಗಳೂರಿಗೆ ಬನ್ನಿ. ನಾನು I speak to district incharge minister. Particular ನೀವು ಹೆಸರು ಕೊಟ್ಟು ಯಾರಾದರೂ ತಪ್ಪು, ಯಾರಾದರೂ ಅಧಿಕಾರಿ 20-30 ಸಾವಿರ ರೂಪಾಯಿ ಒಂದು ಖಾತೆ ಮಾಡಲಿಕ್ಕೆ ಯಾರಾದರೂ ಡಿಮ್ಯಾಂಡ್ ಮಾಡಿದ್ರೆ ಅವನ್ನ ಕೂಡಲೇ ಸಸ್ಪೆಂಡ್ ಮಾಡ್ತೀನಿ. ಮತ್ತೆ ಯಾವತ್ತೂ ಲೈಫ್ ಲಾಂಗ್ ಜೀವನದಲ್ಲಿ ಅವನು ಈ ಕಡೆ ಬರಬಾರ್ದು.
ಸರ್, ಒಂದು ನಿಮಿಷ
Will do it ಅಷ್ಟೇ ಸರ್. ನಾನು ಹೋಗ್ತೀನಿ ಸರ್, ನಂಗೆ ಟೈಮ್ ಆಯ್ತು.
ಒಂದೇ ನಿಮಿಷ, ಒಂದೇ ನಿಮಿಷ, ಇಂಪಾರ್ಟೆಂಟ್ ವಿಷಯ ಇದೆ ಸರ್. ಈಗ ಏನ್?
ಪೌರ ಕಾರ್ಮಿಕ ಸರ್. ಸರ್, ನಮ್ಮಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್. ನಮ್ಮಲ್ಲಿ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸರ್ ಈ +1 ಗುಂಪು ಮನೆಗಳನ್ನು ನಿರ್ಮಾಣ ನಡೀತಿದೆ ಸರ್. ಈಗಾಗಲೇ ಅದರಲ್ಲಿ ಅಂದಾಜು 73 ಕೋಟಿ ರೂಪಾಯಿ. ಈಗಾಗಲೇ 300 ಮನೆಗಳು ಸರ್ ನಾವು ಅಂತಿಮ ಹಂಚಿಕೆ ಪತ್ರ ಕೊಟ್ಟಿವಿ ಸರ್. ಇನ್ನು ಬಾಕಿ ಉಳಿದಂತ ಮನೆಗಳು ಸರ್ ಬರೋಣ 20 ಕೋಟಿ ಅಪ್ರೂವಲ್ ಆಗಿದೆ ಸರ್. 10 ಪಾರ್ಕ್ಗಳು 5 ಕೋಟಿಗೆ ಮಂಜೂರಾಗಿ ಸರ್. PDH ನಡೀತಾ ಇದೆ ಸರ್.
ಸರ್, ನಮ್ಮ ಘನತ್ಯಾಜ್ಯ ವಸ್ತು 35 ವಾರ್ಡ್ಗಳು ಸರ್. ಸೋರ್ಸ್ ಎಕ್ಸಿಸ್ ಸಗ್ರಿಸಿ 22 ವಾರ್ಡ್ಗಳು ನಡೀತದೆ ಸರ್. ನಮ್ಮ ಪರ್ ಡೇ ಸರ್ 137 ಲಕ್ಷ, 137 ಟನ್ ಪ್ರತಿದಿನ ಸರ್. ನಮ್ದು 100 TPD normal mix ನೋಡಿ ಸರ್, ಪ್ರೊಸೆಸಿಂಗ್ ನಡೀತಾ ಇದೆ ಸರ್. ನಮ್ದು ಪಾರಂಪರಿಕ ಲೆಗಸಿ ವೇಸ್ಟ್ ಸರ್. ನಾವು 2018ರವರೆಗೆ ಒಂದು 80,000 ಟನ್ಸ್ ಸರ್ ಒಂದು ಸ್ಯಾನಿಟರಿ ಲ್ಯಾಟ್ರಿನ್ ಸರ್ ಅಪ್ಲೈ ಸರ್. ಈಗ ನಮ್ಮಲ್ಲಿ ಸ್ಯಾನಿಟರಿ ಲ್ಯಾಟ್ರಿನ್ ಸರ್ 210 ಅಪ್ರೂವ್ ಮಾಡಿ ಸರ್. ಈಗ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್. ವೈಯಕ್ತಿಕ ಶೌಚಾಲಯ ಸರ್. ವರ್ಕಿಂಗ್ ಕೆಪಾಸಿಟಿ ಬಂದು 426 ಸರ್. 1299 ಉದ್ಯೋಗ ಖಾಲಿ ಇದಾವೆ ಸರ್. ಕಂಪ್ಲೀಟ್ ಆದವು ಸರ್. ಕಾಮಗಾರಿಗಳು ಅಪ್ಲೈ ಇದೆ ಸರ್. ಅದರಲ್ಲಿ ಮೂರು ಕಾಮಗಾರಿ ಕಂಪ್ಲೀಟ್ ಆಗಿದೆ ಸರ್. 18 ಆಣಗೋಗಿದಾವೆ ಸರ್. ಟಾಯ್ಲೆಟು, ಅಸ್ಪೆಷಲ್ ಟಾಯ್ಲೆಟು, ಸಾರ್ವಜನಿಕ ಶೌಚಾಲಯ ಮತ್ತು ಮೂತ್ರಗಳು ಸೇರಿ ಸರ್ ಒಟ್ಟು 200.
ಸರ್, ವಾಟರ್ ಬೋರ್ಡ್ನಲ್ಲಿ ನಮ್ಮ ಸರ್ ಟೋಟಲ್ ನಾವು ಬಿಜಾಪುರಕ್ಕೆ 17 ಓವರ್ ಟ್ಯಾಂಕ್, 100 ಕಿಲೋಮೀಟರ್ ಪೈಪ್ ಲೈನ್ ಇಂದ ಟೋಟಲ್ 35 ವಾರ್ಡಿಗೆ ಸರ್ ನೀರು ಸಪ್ಲೈ ಸರಬರಾಜು ಮಾಡ್ತೀವಿ ಸರ್. ಬಿಜಾಪುರ ನಗರದ ಸರ್. ಇವ್ರಿಗೂ ಸೇರಿಸಿ 273 ಕೋಟಿಯಷ್ಟು ಅಮೃತ್ 2 ವರ್ಕ್ ಸ್ಯಾಂಕ್ಷನ್ ಆಗಿದೆ.
ಅಮೃತ್ 2 ಅಲ್ಲಿ ಬಂದಿಲ್ವಾ ಇಲ್ಲಿ ದುಡ್ಡು?
ಅಮೃತ್ 2 ಅಲ್ಲೇ ಟೋಟಲ್ 273 ಕೋಟಿ ವರ್ಕ್ ಅಪ್ರೂವ್ ಮಾಡ್ಕೊಟ್ಟಿದ್ದೀರಾ ಸರ್. ಈಗ ಟ್ರಾನ್ಸ್ 2 ನಲ್ಲಿ ಈಗ 80 ಕೋಟಿ ವರ್ಕ್ ಈಗ ಟೆಂಡರಿಂಗ್.
1928 ನಿವೇಶನ ವಸತಿ ಯೋಜನೆ ಮಾಡಲಿಕ್ಕೆ ನಾವು ರೈತರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಸರ್. ನಮ್ಮ
ಹೆಂಗ್ರಿ ಅದು?
ಏ ನೋಡ್ರಿ ಅದನ್ನ.
ಹೌದಲ್ರಿ? ಕೆಲವೊಬ್ರಿಗೆ ಕೊಟ್ಟಾರ, ನನಗೆ ಇಬ್ರು ಮೂರು ಜನ ಹೇಳಿದ್ರು, ಕೆಲವೊಬ್ರಿಗೆ ಕೊಟ್ಟಾರ.
ಟ್ಯಾಕ್ಸ್ ತುಂಬ್ತಾರ್ರಿ, ಟ್ಯಾಕ್ಸ್.
ಹಾ?
ಬೇಕಾ?
ಸರ್ ನಮಸ್ಕಾರ, ನಾನು ಪ್ರೇಮಾನಂದ ಬಿರಾದಾರ, ಮಹಾನಗರ ಪಾಲಿಕೆ ಸದಸ್ಯ ಸರ್.
ನಿಮ್ಮ ಹೆಸರು ಹೇಳಿ. ಹೇಳಿ.
ಈಗ ನಮ್ಮ ಸುನೀಲ್ ಗೌಡ್ರು ಹೇಳ್ದಂಗ ಇಲ್ಲಿವರೆಗೆ 10 ತಿಂಗಳಾಯ್ತು ಸರ್. ಪ್ರತಿಯೊಂದು ಮನಿ ಕಟ್ಟೋರು ಒಂದೊಂದು ಮನಿ ಕಟ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ತಮ್ಗೆ ಗೊತ್ತಿದೆ. ಇವರು ಟ್ಯಾಕ್ಸ್ ತುಂಬ್ಕೋತಾರೆ, ಈ ಸತ್ತು ಕೊಡ್ತಾರೆ, ಫಾರ್ಮ್ ನಂಬರ್ 2 ಕೊಡ್ತಾರೆ. ಓನ್ಲಿ ಕಟ್ಟಡ ಪರವಾನಗಿ ಕೊಡ್ತಾ ಇಲ್ಲ. ಅದರಿಂದ ಜನ ತತ್ತರಿಸಿಲ್ಲ ಸರ್.
ಸರ್
ಕಂಪ್ಲೀಷನ್ ಕೊಡ್ತಾ ಇಲ್ಲ.
CC?
ಹೌದು.
OC?
ಹೌದು ಸರ್. ಈ ಕಟ್ಟಡ ಪರವಾನಗಿ ಕೊಡ್ಬೇಕಂದ್ರೆ ಇವರು
Occupation certificate, completion certificate ಕೊಡ್ತಾ ಇಲ್ವಾ ಕನ್ವರ್ಷನ್ ಆಗಿದ್ರೆ?
ಸರ್, ಕನ್ವರ್ಷನ್ ಪ್ರಾಪರ್ ಸರ್ವತೆ ವಿಸ್ತಾರ ಆಗಲ್ಲ ಅಂತ ಪೆಂಡಿಂಗ್ ಸರ್ ಅಷ್ಟೇ ಸರ್.
10 ತಿಂಗಳಾಯ್ತು ಸರ್. ಜನ ಬಹಳ ಸಫರ್ ಆಗತ್ತಾರ ಸರ್. ಸುಮಾರು 500 ಫೈಲ್ ಅದಾವ ಸರ್.
ಯಾವಾಗ ಆಗ್ತದೆ? ಸಮಯ ಕೇಳ್ತಾ ಇದ್ದೀರ, ಅದು ಯಾವಾಗ ಆಗ್ತದ್ರಿ?
ಸರ್, ಒಂದು ರಿಕ್ವೆಸ್ಟ್ ಸರ್.
ಕೊಡಕ್ಕಾಗೋದಿಲ್ಲ ಸರ್. ಅಲ್ಲಿ ಪಕ್ಕದಲ್ಲಿ ಗ್ರಾಮ ಪಂಚಾಯತ್ ಕೊಡಕ್ಕಾಗೋದಿಲ್ಲ ಸರ್. ಸೊ ಈ ಏರಿಯಾ ಎಕ್ಸ್ಪೆನ್ಷನ್ ಆಗಿ ಅದನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ತಗೊಂಡ್ರೆ ಸರ್ ಅವ್ರಿಗೆ ಮಹಾನಗರ ಪಾಲಿಕೆ
ಕೊಟ್ಟಿದ್ದೀರಾ ಅದನ್ನ? ನಾನು ಫೈಲ್
ಪರ್ಸನಲ್ ಕಳಿಸಿವಿ ಸರ್.
ಸರ್, ನಗರ ಶಾಸಕರು ಆಗಲಿಲ್ಲ ಅಂದ್ರೆ
ನಿಮಿಷ ಇದೆ. ಹೇಳಿ ಇದು ಮಾಡೋದಾ ಏನು ಎಕ್ಸ್ಪ್ಯಾನ್ಷನ್?
ಹಾಂ, ಹೌದು ಸರ್, ಹೌದು ಸರ್. ಹೌದು ಸರ್, ಎಕ್ಸ್ಪೆನ್ಸ್ ಸರ್.
ಎಲ್ಲಿದೆ ಫೈಲು?
ಅದು 2 ಟೈಮ್ಸ್ ಸರ್ UD ಇಂದ FD ಹೋಗಿ ಸರ್. ಸ್ವಲ್ಪ ಸೆಕೆಂಡ್ ಟೈಮಲ್ಲಿ ಸ್ವಲ್ಪ ಸೆಕೆಂಡ್ ಸರ್ ಬಿಜಿ ಇರೋದ್ರಿಂದ ಸ್ವಲ್ಪ ಆ ಟೈಮ್ ಅನುಕೂಲ ಆಗಲ್ಲ ಸರ್. ಅದು ಮತ್ತೆ ವಾಪಸ್ UD ಕಳಿಸ್ತಾರೆ ಸರ್.
ಮತ್ತೆ ಫಾಲೋ ಮಾಡ್ಬೇಕು ನೀವು ಸೋಮವಾರ.
ನಾವು ಫಾಲೋ ಮಾಡ್ತಾರೆ ಮೇಡಮ್ ಅವರು.
ಸೋಮವಾರ.
Yes sir.
ಸೋಮವಾರ ಕಮಿಷನರ್ ಆಗಿದೆ ಅಂತ ಎರಡು ಸತಿ ನಾನು ಮಾಡ್ತೀನಿ.
ಅದು ಕ್ಲಿಯರ್ ಮಾಡಿಸ್ಕೊಡಿ ಸರ್, ಯಾಕಂದ್ರೆ ಸಾಮಾನ್ಯ ಜನರಿಗೆ. ಮತ್ತೆ ಇನ್ನೊಂದು ಏನ್ ಮಿಸ್ಟೇಕ್ ಅದಂದ್ರೆ ಕೆಲವೊಬ್ರು ಕೊಟ್ಟಾರ ಇವ್ರು.
Yes sir. ಹೌದು ಸರ್, ಹೌದು ಸರ್.
ಕೊಟ್ಟಾರ ಸರ್.
ಕೊಟ್ಟಿದ್ದಾರೆ ಸರ್.
ಕಾಯ್ದೆ ಪ್ರಕಾರ ಯಾರಿಗೆ ಕೊಡಬಾರ್ದು.
ಬೌಂಡ್ರಿ ಕನ್ಸ್ಟ್ರಕ್ಷನ್ ಆಯ್ತು ಸರ್. ಆಮೇಲೆ 2013ರಲ್ಲಿ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಹೇಗಬೇಕಾದ್ರೆ ನಮ್ಮದು ಸರಹದ್ದು ವಿಸ್ತರಣೆ ಆಗಲಿಲ್ಲ ಸರ್. ಇರ್ತಕ್ಕಂಥ ಸರಹದ್ದು ಮೇಲೆ ಪಾಪ್ಯುಲೇಷನ್ ಬೇಸ್ ಮೇಲೆ ಪಾಲಿಕೆಯಾಗಿ ಆರು ನಗರ ಸರೌಂಡಿಂಗ್ ಸರ್, ಅದು ಕೆಲವು ಸರ್ವೆ ನಂಬರ್ಗಳು ನಗರದಲ್ಲಿಲ್ಲ ಸರ್, ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿಲ್ಲ ಸರ್. ಈಗ ನಗರದ ಅಂಟುಕೊಂಡಿರೋ ಸರ್. ಈಗ ನಾವಲ್ಲಿ ಈ ಸುಮಾರು ಹಿಂದಿನ ವರ್ಷ ಸುಮಾರು ಒಂದು 10 ವರ್ಷ ಸರ್, ಅಲ್ಲೆಲ್ಲ ನಾವು ಬಿಲ್ಡಿಂಗ್ ಪರ್ಮಿಷನ್ ಒಂದು ಸರಹದ್ದು ವಿಸ್ತರಣೆ ಪ್ರಸ್ತಾವನೆ ಸರ್ಕಾರ ಸಲ್ಲಿಸಿದ್ವಿ ಸರ್. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ MLC Saheb sir follow up ಮಾಡಿ ಸರ್.
ಅವ್ರಿಗೆ ಸೈಟ್ಗಳು ಕೊಡ್ತಾ ಇಲ್ಲ, ಅವರು ಹತ್ತಾರು ವರ್ಷದಿಂದ ಅವರಲ್ಲಿ ಇದ್ದಾರೆ, ಅವ್ರ ಖಾತೆ ಕೊಡ್ತಾ ಇಲ್ಲ.
ಕೆಲವರು ಕೊಟ್ಟಿದೆ. ಅಲ್ಲೇ ನೋಡ್ರಿ, ನೋ ಮ್ಯಾನ್ಸ್ ಲ್ಯಾಂಡ್ ಎಲ್ಲ.